ಯಾವ ಸಾಂಗ್ ಬೇಕು ನಿಮ್ಗೆ? ಯಾವ ಸಾಂಗ್? ನೀವೇ ಹಾಡ್ಬಿಡಿ ಆಯ್ತು. ಗಿಲ್ಲಿ ಹೆಸರಲ್ಲಿ ಸಾಂಗ್ ಇದೆಯಾ? ಯಾವ್ದು?
ಅಣ್ಣ, ನೀನೇ
ಯಾರೋ ಹಾಡ್ತಾ ಇದಾರಲ್ಲ, ಪ್ರೀತಿಯ ಪಾರಿವಾಳ. Thank you so much. ನಂಗೆ ಅಷ್ಟೇ ಬರೋದು ಹಾಡೋಕ್ಕೆ. ಸುದಿ ಅವ್ರು ಚೆನ್ನಾಗಿ ಹಾಡ್ತಾರೆ. So thank you.
ಹಾಡಿದ್ರ ನೀವು?
ಹಾ, ನಾನು ಒಂದ್ ಲೈನ್ ಕೊಟ್ಟೆ, ಅವ್ರು ಮುಗಿಸಿದ್ರಲ್ಲ.
ಎಲ್ಲಿ ಹಾಡಿದ್ರಿ?
ಆಯ್ತು, ಇವಾಗ ಬ್ರೇಕಪ್ ಸಾಂಗ್ ಆಡ್ಬೇಕಂತೆ. ಸೊ ನನ್ ಜೊತೆ ನೀವು ಆಡಿ ಒಂದೇ ಲೈನ್ ಅನ್ನು. ಮೋಸ ಮಾಡಲೆಂದು ನೀನು ಬಂದೆಯಾ, ಪ್ರೀತಿ ಹೆಸರ ಹೇಳಿ. ಅಷ್ಟೇ ಬರೋದು. I'm very bad singer, but I did it for you.
Thank you, that's so.
ಕಾಣುವಳು ಸುರಪಾನವೇ ಅವಳಾಗುತ್ತ. ಮೋಸ ಮಾಡಲೆಂದೆ ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ, ನಕ್ಕ ಹಾಗೆ ನಟನೆ ಮಾಡಿ ಕಾದೆಯ.
I'm studying MBA.
ಯಾವ ಊರಕ್ಕ ನಿಂದು?
Belagavi.
Okay, ಹಾಂ.
Safal Shetty, MBA student.
Prajwal V, MBA.
Dhanraj, MBA.
Sriraksha, MBA. Kavya, MBA.
Tanushree, BSc. Tejaswini, BSc.
Prajwal, okay. ಶಾಂತ ರೀತಿಯಲ್ಲಿ ವರ್ತಿಸಬೇಕು. ಪ್ರಜ್ವಲ್ ಅವರ ಮನದಾಳದ ಮಾತನ್ನು ಹೇಳ್ತಾರೆ. ಎಷ್ಟೆಲ್ಲ ಹಾರ್ಟ್ ಬ್ರೇಕ್ ಆಗಿದೆ ಪ್ರಜ್ವಲ್?
ಇಲ್ಲ. No ma'am, really ಇಲ್ಲ.
ಕಮಿಟೆಡ್ ಈಗ? ಸಿಂಗಲ್ಲ?
ಸಿಂಗಲ್.
ಹುಡುಗ ಚೆನ್ನಾಗಿ ಡವ್ ಮಾಡ್ತಾ ಇದ್ದಾನೆ, ಪರವಾಗಿಲ್ಲ ಬಿಡಿ.
ಎಲ್ರ ಜೊತೆಲೆ ಹೇಳ್ಬೇಕು. ನಾನು ಕೌಂಟ್ ಡೌನ್ ಕೊಡ್ತೀನಿ, 3, 2, 1. ನೀವು ನನ್ನ ಜೊತೆ 3, 2, 1 ಹೇಳ್ಬೋದು. 3, 2, 1 ಹೇಳಿದ್ಮೇಲೆ ಲೈಫ್ ಟುಡೇ ಸಾಂಗ್ ಲಾಂಚ್ ಅಂತ ಹೇಳ್ಬೇಕು. ಓಕೆ, ನಾ ರೆಡಿ ಇದ್ದೀರಾ? Are you guys ready?
On the countdown of 2, 1.
Life Today song launch.
Thank you, thank you so much.
ಎಲ್ಲರಿಗೂ ನಮ್ಮ ಈ ಆಡಿಯೋ ಲಾಂಚ್ ಕಾರ್ಯಕ್ರಮಕ್ಕೆ ಬಂದಿರುವ ನಮ್ಮ ಎಲ್ಲ ಚೀಫ್ ಗೆಸ್ಟ್ ಆದ ಎಲ್ಲರಿಗೂ ತುಂಬ ಧನ್ಯವಾದಗಳು.
Sridhar Sambhram sir, ತುಂಬ thanks. ಒಳ್ಳೆ ಮ್ಯೂಸಿಕ್. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಅದಕ್ಕೂ ಮೀರಿ ಕೊಟ್ಟಿದ್ದೀರಾ. ತುಂಬ thanks Kiran, ತುಂಬ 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 ಧನ್ಯವಾದಗಳು. ನಿನ್ನಿಂದ ಒಂದು ಒಳ್ಳೆ ಮೂವಿ ಮಾಡ್ದಂಗೆ ಆಯಿತು. Thank you, thank you ಮಾ, thank you Sridhar sir, thank you. ಮುನಿಗೌಡರು ನಮ್ಮ ಒಂದು ಆಹ್ವಾನ ಕಿರಣ್ ಕರೆದಾಗ ತುಂಬ ಖುಷಿಯಿಂದ ಬಂದರು. ಮಹೇಶು ಅಷ್ಟೇ, ತುಂಬ ತುಂಬ thanks Mahesh, ಎಲ್ಲರಿಗೂ ತುಂಬ thanks. ಇನ್ನೊಂದು ಹೇಳ್ಬೇಕಂದ್ರೆ ಈ ಸಾಂಗ್ ರಾಮನಾರಾಯಣ್ ಸರ್ ಬರ್ದಾಗ ನನಗೆಲ್ಲೋ ಏನೋ ಒಂಥರ ಇದೆಲ್ಲಿ ಒಂಥರ ನಾವು ಹುಡುಗಿರಿಗೆ ರಾಂಗ್ ಆಗಿ ಬರಿತಾ ಇದೀವಲ್ಲ, ಎಲ್ಲಿ ಎಲ್ಲರೂ ಏನೋ ಒಂದು ನಮ್ಮ ಮೇಲೆ, ನಮ್ಮ ಫಿಲಮ್ ಮೇಲೆ ಒಂದು ಬೇರೆ ತರ ಪ್ರಭಾವ ಬೀರುತ್ತಾ ಏನು ಅಂತ ನಾನು ತುಂಬಾನೇ ಕೇಳಿದೆ. ಅವಾಗ ಶ್ರೀಧರ್ ಸರ್ ಇದ್ದು, ನಮ್ಮ ಕಿರಣ್ ಇದ್ದು, ಸರ್ ಇಲ್ಲ, ಇದು ಲವ್ ಫೇಲಿಯರ್ ಆಗಿರೋ ತುಂಬಾ ಜನ, ಲವ್ ಸಕ್ಸಸ್ ಆಗೋದು ಎಷ್ಟೋ ಇರುತ್ತವೆ, ಲವ್ ಫೇಲಿಯರು ಅದೇ ತರನೇ ಇರುತ್ತೆ. ಸೊ ಹಂಗಾಗಿ ಲವ್ ಫೇಲಿಯರ್ ಸಕ್ಸಸ್ ಕೊಡೋದೇ ಇರೋದಿಲ್ಲ, ಫೇಲಿಯರ್ ಆದವ್ರಿಗೂ ಏನೋ ಒಂದು ಸಾಂಗ್ ಕೊಡ್ಬೇಕಲ್ವಾ ಅಂತೇಳಿ ಈ ಸಾಂಗ್ ನಮ್ಮ ತುಂಬಾ ಚೆನ್ನಾಗಿ ಶ್ರೀಧರ್ ಸಂಭ್ರಮ್ ಮ್ಯೂಸಿಕ್ ಅಂತೂ ನಾನು ಎಕ್ಸ್ಪೆಕ್ಟೇಷನ್ ಬೇರೆ ಇತ್ತು, ಬಟ್ ಅವ್ರು ಮಾಡಿದ ಎಕ್ಸ್ಪೆಕ್ಟೇಷನ್ ಬೇರೆ. ತುಂಬಾ thanks sir, ತುಂಬಾ ತುಂಬಾ thanks. ಮತ್ತೆ ಈ ಪ್ರೊಡಕ್ಷನ್ ನಿರ್ಮಾಣಕ್ಕೆ ಅದ್ಭುತವಾದ ಕಾರಣ ಮೇಯ್ನ್ ಕಿರಣ್ ಆದಿತ್ಯ, ಅವನು ನನ್ನ ತಮ್ಮ. ಹೇಳ್ಕೊಳಕ್ ತುಂಬಾ ಹೆಮ್ಮೆ ಇದೆ. ತುಂಬಾ ಹೆಮ್ಮೆಯಿಂದ ಎಫೆಕ್ಟ್ ಹಾಕಿ ವರ್ಕ್ ಮಾಡಿ ಇವತ್ತಿಗೆ ಈ ಸ್ಟೇಜ್ ಮೇಲೆ ನನ್ನ ಕರ್ಕೊಂಬಂದು ಅವನು ಬಂದು ನಿಲ್ತಾನೆ ಅಂದ್ರೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. Thank you so much ಎಲ್ಲರೂ. ಹಾಗಾಗಿ ಕಿರಣ್ ಅವ್ರ ತಂದೆ ತಾಯಿಯವ್ರು ಬಂದಿದ್ದಾರೆ, ಅವ್ರ ಸಿಸ್ಟರ್ ಬಂದಿದ್ದಾರೆ, ಇವ್ರದೆಲ್ಲ ಬ್ಲೆಸ್ಸಿಂಗ್ ತುಂಬಾ ಇದೆ ಅವನಿಗೆ. ಒಳ್ಳೇದಾಗ್ಲಿ, ತುಂಬಾ ತುಂಬಾ thanks.
ಎಲ್ರಿಗೂ ನಮಸ್ಕಾರ. ಒಂದು ಚಿತ್ರದ ಸಕ್ಸಸ್ ಹೇಗೆ ಅಂತಂದ್ರೆ, ನೀವೆಲ್ಲ ಒಂದು ಸಾಂಗ್ ನೋಡ್ತಾ ಇದ್ರೆ ಎಂಜಾಯ್ ಮಾಡ್ತಿರಲ್ಲ, ಆ ಖುಷಿನೇ ನಮಗೆಲ್ಲ ಜೋಶು. ಸೊ ಈ ಒಂದು ಸಾಂಗು ಮತ್ತೆ ಸಿನಿಮಾ ಆಗಬೇಕು ಅಂತಂದ್ರೆ ಮುಖ್ಯವಾಗಿ ಕಾರಣ ನಮ್ಮ ಶ್ರೀಧರ್ ಸರ್ ಇಂದ ಶುರುವಾಯಿತು. ಪ್ರದೀಪ್ ಸರ್, ಕಿರಣ್ ಸರ್ ಪರಿಚಯ ಆದರು. ಅಫ್ಕೋರ್ಸ್ ಈ ಚಿತ್ರದ ಆಲ್ಬಮ್ ಇದು ಇಷ್ಟಿನ್ನು ಜಲಕ ಅಷ್ಟೇನೆ, ಇನ್ನೂ 4 ಸಾಂಗ್ ಇದೆ. ಅದ್ಭುತವಾದಂಥ ಸಾಂಗ್ಗಳು one by one one by one ಬರ್ತಾ ಇರುತ್ತೆ. ಸೊ ಇಲ್ಲೆಲ್ಲ ನಮ್ಮ ಈ ಹಾಡಿನ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಎಲ್ಲ ನಮ್ಮ ಗೆಸ್ಟ್ಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಪ್ರತಿ ನಿರ್ದೇಶಕನಿಗೂ ಒಂದು ಆಸೆ ಇರುತ್ತೆ, ನಾನು ಸಿನಿಮಾ ಹಾಡುಗಳು ಸಿನಿಮಾ ಸೊ ಯಾವತ್ತಿದ್ರೂ ನೆವರ್ ಎಂಡ್ ಅಂದ್ರೆ ನಾವ್ ಇರೋವರೆಗೂ ಸಹ ಅದು ಎಲ್ಲೋ ಒಂದ್ ಕಡೆ ಕೇಳ್ತಾ ಇರುತ್ತೆ, ಎಲ್ಲೋ ಒಂದ್ ಕಡೆ ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ಆ ಹಾಡುಗಳು ತುಂಬಾ ಚೆನ್ನಾಗಿರ್ಬೇಕು, ಅದೇ ಮೊದಲನೇ ಇನ್ವಿಟೇಷನ್ನು. ಸೊ ಈ ಹಾಡುಗಳ ಮುಖಾಂತರವಾಗಿ ನಿಮ್ಮ ಹೃದಯನ ನಾವು ಗೆಲ್ಲಬೇಕು, ನಿಮ್ಮನ್ನ ಥಿಯೇಟ್ರಿಗೆ ನಾವು ಕರೆಸ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪ್ರದೀಪ್ ಸರ್ ತುಂಬಾ ಅಂದ್ರೆ ಅವ್ರಿಗಿರುವಂತ ಸಿನಿಮಾ ಕ್ರೇಜ್ ಇದೆಯಲ್ಲ, ನಮ್ಮನ್ನೇ ನಡಗಿಸ್ಬಿಡುತ್ತೆ. ಅಂದ್ರೆ ಅಷ್ಟು ಪ್ರತಿಯೊಂದರಲ್ಲೂ ಸಹ ಜೊತೆನಲ್ಲಿರೋರು ಏ ಹೇಗ್ ಬರ್ತಾ ಇದೆ ಕಾಂತರಾಜ್, ಹೇಗ್ ಬರ್ತಾ ಇದೆ ಅಂತ ಹುರಿದುಂಬಿಸೋರು. ಆ ಥರದೊಬ್ರು ನಿರ್ಮಾಪಕರು ಸಿಕ್ಕಾಗ ಅದ್ರ ಜೊತೆನಲ್ಲಿ ನಮ್ಮ ಕಿರಣ್ ಅಂತವರು. ಸೊ ನೀವೇ ನೋಡ್ತಾ ಇದ್ದೀರಾ, ಅವ್ರು ನೋಡ್ತಿದ್ರೆ ನಮ್ಗೆ ಒಂದು ಗೂಸ್ ಬಂಪ್ಸ್, ಅಂದ್ರೆ ಜೊತೆನಲ್ಲಿ ನಾವ್ ಇವ್ರ ಜೊತೆನ ಕೆಲಸ ಮಾಡಿದ್ದು ಅನ್ನೋ ಒಂದು ಇದು ಶುರುವಾಗುತ್ತೆ. ಸೊ ನಮ್ಮೆಲ್ಲರ ಉದ್ದೇಶ ನಿಮ್ಮನ್ನ ರಂಜಿಸ್ಬೇಕು ಅಂತ. ನಾನು ಅನ್ಕೊಳ್ತೀನಿ ಈ ಸಾಂಗ್ ನಿಮ್ಗೆಲ್ಲ ಖುಷಿ ಕೊಡುತ್ತೆ ಅಂತ. ಸೊ ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಮ್ಮ ಲೈಫ್ ಟುಡೇ ಮೇಲೆ ಇರ್ಲಿ, ನಮ್ಮ ಮೇಲೆ ಇರ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಮಾನ್ವಿತಾ ಅವರೇ, ಹಾರ್ಟ್ಲಿ welcome, ಪ್ರೀತಿಯ ಸ್ವಾಗತ. ತುಂಬಾ ಪ್ರಿಟಿಯಾಗಿ ಕಾಣಿಸ್ತಾ ಇದ್ದೀರಾ. ಫಸ್ಟ್ ಆಫ್ ಆಲ್ ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಕೇಳಿಸ್ತಾ ಇದೆಯಾ? ಹಾಯ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನಗೆ ಸಮೀರಾ ಅವರ ಕನ್ನಡ ಕೇಳಿ ತುಂಬ ಖುಷಿ ಆಯಿತು. ನಾನು I think I followed your work, you really really good. ಚೆನ್ನಾಗಿದ್ದೀರಾ ಎಲ್ಲರೂ? ಲೈಫ್ ಟುಡೇ, ಸೊ ಆಹಾ, ನೈಸ್, ಚೆನ್ನಾಗಿ. ಸೊ ಲೈಫ್ ಟುಡೇ, ಇವತ್ತು ಲೈಫ್ ಟುಡೇ ಹೇಗಿದೆ ಅಂತ ಹೇಳಿದ್ರೆ,
ಸೋ ಸಾರಿ, ಒಂದೇ ನಿಮಿಷ ಸ್ಟೂಡೆಂಟ್ಸ್. ಆರ್ಟಿ
ಮೊದಲೇದಾಗಿ ಅವ್ರು ಕಿರ್ಚಾಡಿ ಚಪ್ಪಾಳೆ ಎಲ್ಲ ಕೊಟ್ರೆ ನಮಗೆ ಒಂಥರ motivation. So I am really okay with that. ಕಿರ್ಚಾಡಿ ಚಪ್ಪಾಳೆ ತಟ್ಟಿ ನಿಮ್ಗೆ ಏನೇನು ಖುಷಿ ಬರುತ್ತೆ ಅದನ್ನೆಲ್ಲ ಮಾಡಿ, that's okay. And ನನ್ನ ಹೆಸರು ಮಾನ್ವಿತಾ, ಮಾನ್ವಿತಾದಲ್ಲೇ ಇದೆ ಗೌರವಾನ್ವಿತ ಅಂತ. ಸೊ ನಾನು ಅದು ಕೇಳ್ಬಿಟ್ಟು ಯಾರ ಹತ್ರನೂ ರೆಸ್ಪೆಕ್ಟ್ ತಗೊಳ್ಳಲ್ಲ. ನನ್ನ ಹೆಸರು ಹೇಳಿದ ತಕ್ಷಣ ಅದ್ರಲ್ಲಿ ಆಟೋಮೆಟಿಕ್ ಆಗಿ ರೆಸ್ಪೆಕ್ಟ್ ಬಂದ್ಬಿಡುತ್ತೆ ಅದು. ಮೊದಲೇದಾಗಿ ಲೈಫ್ ಟುಡೇ, ಇವತ್ತು ಹೇಗಿದೆ ನನ್ನ ಲೈಫ್ ಅಂತ ಹೇಳಿದ್ರೆ, ಈ ಹಾಡಿಗೆ ನನ್ನ ಲೈಫ್ ರಿಲೇಟ್ ಆಗ್ತಾ ಇಲ್ಲ, because I am recently married also. <laughs> So ನನ್ನ ಲವ್ ಆಫ್ my life ನಂಗೆ ಸಿಕ್ಕಾಗಿದೆ. So I definitely don't relate to the song, but I relate to the music director. <laughs> ನಮ್ಮ ಶ್ರೀಧರ್ ಸರ್ ತುಂಬ ಆತ್ಮೀಯರು ನನಗೆ. In fact, I think beginning of my career ಒಂದ್ಸತಿ ಹಾಡು ಹೇಳೋಣ ಅಂತ ಹೇಳ್ಬಿಟ್ಟು ಅವ್ರ ಸ್ಟುಡಿಯೋಗೂ ಕರ್ಸ್ಕೊಂಡಿದ್ರು. ಬಟ್ I think ಆ ಟೈಮಲ್ಲಿ ಆಟೋ ಟ್ಯೂನ್ ಒಂದು ಸ್ವಲ್ಪ ಇದ್ದಿದ್ದಿದ್ರೆ ಮೋಸ್ಟ್ಲಿ ನಾನು ಇಷ್ಟೊತ್ತಿಗೆ ಸಿಂಗರ್ ಆಗಿಬಿಡ್ತಿದ್ದೆ ಅನ್ಸುತ್ತೆ, <laughs> ನಾನು ಹಾಡೋ ಹಾಡಿಗೆ ಆಟೋ ಟ್ಯೂನ್ ಹಾಕಿದಿದ್ರೆ. ಬಟ್ ನನಗೆ ಋಷಾ ಅವರು ಈ ಇವೆಂಟ್ಗೆ ಇನ್ವೈಟ್ ಮಾಡಿದಾಗ ನಾ ಇವೆಂಟಿಗೆ ಒಪ್ಕೊಳ್ಳೋಕ್ಕೆ ರೀಸನ್ ಕೂಡ ಶ್ರೀಧರ್ sir, because I asked ಯಾರು ಮ್ಯೂಸಿಕ್ ಡೈರೆಕ್ಟರ್ ಅಂತ ಕೇಳಿದ್ರು ನನಗೆ. Because ನಾವೊಂದು ಆರ್ಟಿಸ್ಟ್ ಆಗಿಬಿಟ್ಟು ಯಾವುದಾದ್ರೂ ಒಂದು ಟೆಕ್ನಿಷಿಯನ್ನ ಒಂದು ಆರ್ಟ್ ಬಗ್ಗೆ ತುಂಬ ಚೆನ್ನಾಗಿ ಕಿರ್ಚಾಡ್ತಿದ್ದೀರಾ. ಆ್ಯಕ್ಚುಲಿ ಏನು ಗೊತ್ತಾ ಒಂದು ವಿಷಯ, anyway I don't want say anything, ನಾನು ಅಡ್ವೈಸ್ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದೀನಿ.
But what I have realised of late, fame, name, power ಇದು ಯಾವ ವ್ಯಕ್ತಿಗೆ ಸಿಗಬೇಕು ಅಂತ ಹೇಳಿದ್ರೆ ಒಳ್ಳೆ ಗುಣ ಇರೋರಿಗೆ ಸಿಗಬೇಕು ಅಂತ. ಫೇಮ್, ಮನಿ ಅಥವಾ ಪವರ್ ಎಷ್ಟು ಸೆನ್ಸಿಟಿವ್ ಅಂತ ಹೇಳಿದ್ರೆ ಅದು ಬೈ ಮಿಸ್ಟೇಕ್ ಆಗ್ಲೂ if it goes to a person who is not grounded or humble, ಅದು ನಮ್ಮೆಲ್ರಿಗೂ ಎಫೆಕ್ಟ್ ಆಗುತ್ತೆ ಅಂತ. ಸೊ ಆ ರಿಯಲೈಸೇಷನ್ ಪಾಯಿಂಟಲ್ಲಿ ನಾನಿದ್ದೀನಿ. So my life today is that. So ಆದ ಕಾರಣ ನನಗೆ when I began my career, ನಾನು 10 ವರ್ಷದ ಹಿಂದೆ ಬಂದಾಗಲೂ ಈಗ ನನ್ನ ಮೆಚುರಿಟಿ ಲೆವೆಲ್ಗೂ ಏನು ನನಗೆ ಅನಿಸುತ್ತೆ ಅಂತ ಹೇಳಿದ್ರೆ, ಸಿನಿಮಾ ಅಂತ ಬಂದಾಗ ಅಥವಾ ಟ್ಯಾಲೆಂಟ್ ಅಂತ ಬಂದಾಗ ಆಬ್ವಿಯಸ್ಲಿ it's ಒಬ್ರಿಗೆ ನೇಮ್ ಫೇಮ್ ಕೊಡೋದೆಲ್ಲ ಆಡಿಯನ್ಸ್ ಕೈಯಲ್ಲಿರುತ್ತೆ ಆ್ಯಂಡ್ ಅದನ್ನು ಗೈಡ್ ಮಾಡೋದು ಅವ್ರ PR ಕೈಯಲ್ಲಿರುತ್ತೆ. So I think PR game has to be really really clean. So ನೀವು ನಿಮ್ಮ PRನ ಬೇರೆಯವ್ರಿಗೆ ಒಳ್ಳೇದು ಮಾಡೋಕ್ಕೆ ಯೂಸ್ ಮಾಡಿ ಹೊರತು don't use it to defame somebody ಅವ್ರು ಬೇರೆಯವ್ರನ್ನ ಕೆಳಗೆ ಹಾಕೋಕ್ಕೆ ನೀವು ದುಡ್ಡು ಕೊಟ್ಬಿಟ್ಟು ಬೇರೆಯವ್ರಿಗೆ ಕೆಳಗೆ ಹಾಕಬೇಡಿ. No, which is very very wrong. And I personally, like, since I have a masters in PR, ನನಗೆ I kind of know in and out how PR works also, so it doesn't really affect me anymore. ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, Kiran Aditya, you look very promising. ಹಾಡು ನೋಡಿದೆ, ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. Pradeep sir, first time I think ನೀವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ, because I know ಎಷ್ಟು ಎಫರ್ಟ್ ಹೋಗುತ್ತೆ ಒಂದು ಸಿನಿಮಾ ಅಂತ ಹೇಳಿದ್ರೆ. It's your baby. ಆ ಮಗುನ ಸಾಕೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ನೀವು ತೊಗೊಂಡು ಬಂದು ಅದನ್ನು ಜನರಿಗೆ ತಲುಪಿಸೋದು ಎಷ್ಟು ಕಷ್ಟ ಅಂತ ಗೊತ್ತು. ಯಾಕಂದರೆ if an audience is very recipient towards your project, it's a different thing altogether. But to convince audience to come to the theatres and watch ಅಲ್ವಾ, ಅಂದರೆ ಬನ್ನಿ ಥಿಯೇಟರಿಗೆ ಬಂದು ನೋಡಿ ಅಂತ ಹೇಳೋದಿದೆಯಲ್ಲ, it's not a easy job at all. So ನೀವು you believe me not, recently Sankranti ಹಬ್ಬಕ್ಕೆ ನಾನು ವಿದ್ಯಾರಣ್ಯಪುರದಲ್ಲಿರುವಂಥ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಅಲ್ಲಿರೋ ಯಕ್ಷಿಣಿ ಬಗ್ಗೆ ತುಂಬ ಜನ ಹೇಳಿದರು, ಹೋಗಿ ಅಲ್ಲಿ ನೀವೇನೇ ವಿಶಸ್ನ ನೀವು ಬರ್ದ್ಬಿಟ್ಟು ಆ ದೇವರ ಒಂದು ಮಡಿಲಲ್ಲಿ ಇಟ್ಟರೆ ಆ ವಿಶಸ್ ಎಲ್ಲ ತುಂಬ ಪೂರೈಸುತ್ತೆ ಅನ್ನೋ ಥರದಲ್ಲಿ ಒಂದು ಇಂಟೆನ್ಷನ್ ಇಟ್ಕೊಂಡು ಹೋಗಿದ್ದೆ. ನನ್ನ ವಿಶಸ್ ಏನಿದೆ ಅದನ್ನು ಬರ್ದ್ಬಿಟ್ಟು ನಾನು ಅಲ್ಲಿಟ್ಟು ಹೊರಗೆ ಬಂದು I was having my breakfast. Randomly ಒಬ್ಬರು ನನ್ನ ಕಣ್ಮುಂದೆ ಬಂದು ಒಂದು ವಿಷಯ ಹೇಳಿದ್ರು ನನಗೆ. So first he came, he complimented, ಎಷ್ಟು ದಿನ ಆಯಿತು ನಿಮ್ಮನ್ನು ನೋಡಿ, ಅದು ಇದು ಅನ್ನೋ ಥರದಲ್ಲಿ, ತೆರೆ ಮೇಲೆ ತುಂಬ ಕಾಣಿಸ್ಕೋಬೇಕು ನೀವು, we want to see you on screen. In fact ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಾಗ ನಾನು ಅವ್ರಿಗೆ ಕಾಲ್ ಮಾಡಿ ಹೇಳಿದ ಒಂದೇ ಮಾತು, ನೀವು ಆರ್ಟಿಸ್ಟ್, ಆರ್ಟಿಸ್ಟ್ ಅಂದರೆ ಪೇಂಟರ್, ಅದನ್ನು ಮಾತ್ರ ಮರಿಬೇಡಿ, ನಿಮ್ಮ ಒಳಗಿರೋ ಪೇಂಟರ್ಗೆ ನೀವು ಫಸ್ಟ್ ಗೌರವ ಕೊಟ್ಟರೆ ಎಲ್ಲರೂ ನಿಮಗೆ ಗೌರವ ಕೊಡ್ತಾರೆ ಅಂತ. ಆ್ಯಂಡ್ ಇವತ್ತು ನಾನು ಅವ್ರಿಗೆ ಅದೇ ಮಾತು ಹೇಳ್ತೀನಿ, he's a wonderful artist.
ಅವ್ರ ಪೇಂಟಿಂಗ್ ನೋಡ್ಬೇಕು ನೀವು, ಅವ್ರ ಕೆಲಸ ನೋಡ್ಬೇಕು. ಆ್ಯಕ್ಚುಲಿ ನೀವು ಆಕ್ಟರ್ ಆಗಿ ನೀವು ಅವ್ರನ್ನ ನೋಡಿದ್ದೀರಾ. ಆಕ್ಟರ್ ಆಗಿ ಒಬ್ಬ ವಿಲನ್ ಆಗಿ ಖಡಕ್ ಆಗಿದ್ದಾರೆ. ಬಟ್ ಅವ್ರ ಹಾರ್ಟ್ ಎಷ್ಟು ಸಾಫ್ಟ್ ಅಂತ ಹೇಳಿದ್ರೆ, ಅವ್ರ ಮಾತಾಗ್ಲಿ ಅಥವಾ ಅವ್ರ ನಡವಳಿಕೆ ಆಗಲಿ, is a very soft guy actually. ಅವ್ರ on screen, off screen personality ತುಂಬಾ ವ್ಯತ್ಯಾಸ ಇದೆ. ಸೊ ಅದೇ ಹೇಳ್ತಿರೋದು, ಬಿಗ್ ಬಾಸ್ ಬೇರೆ, ಸುದಿ ಬೇರೆ. ನೀವು ಬಿಗ್ ಬಾಸ್ ಮತ್ತೆ ನಮ್ಮ ಸುದಿ ನೀವು ಕಂಪೇರ್ ಮಾಡಕ್ ಹೋಗ್ಬೇಡಿ. <laughs> So that is one thing. And ಎರಡು
ಗಳೆಲ್ಲ ಬಂದ್ಬಿಡ್ತು. ಎಸ್ ಸರ್, ಇಲ್ಲೇ ಇರಬೇಕು ನೀವು ಈಗ.
ಅಂದ್ರೆ ಆಯ್ತು, ನಾ ಯಾರಿಗೂ ಬೋರ್ ಮಾಡಿಸಲ್ಲ ಖಂಡಿತ. ಅಲ್ಲಿಂದ ಇಲ್ಲಿವರೆಗೂ ಎಲ್ಲರದು ಇಂಟ್ರೊಡಕ್ಷನ್ ಆಗಿದೆ, ಹಾಗಾಗಿ ಮತ್ತೆ ನಾನು ಮಾಡಲ್ಲ, ಬೋರ್ ಅನ್ಸುತ್ತೆ. ಈ ನಮ್ಮ ಸಿನಿಮಾ ಕಷ್ಟ, ಸಿನಿಮಾ ವೇದನೆ, ಸಿನಿಮಾ ರೋದನೆ ಅದೆಲ್ಲ ನಮಗೆ ಇರಲಿ. ನಾವಿಲ್ಲಿಗೆ ಬಂದಿರೋದು ನಿಮ್ಮನ್ನು ಖುಷಿ ಪಡ್ಸಕ್ಕೆ. ನನಗೆ ಕಾಲಲ್ಲಿ ಆಣಿ ಇತ್ತು, ಹಂಗೂ ಡ್ಯಾನ್ಸ್ ಮಾಡಿದೆ. ಪೈಲ್ಸ್ ಇತ್ತು, ಮ್ಯೂಸಿಕಲ್ ಚೇರ್ ಗೆದ್ದೆ. ಅವ್ರ ಬೆಡ್ರಾಸೈ ಆಗಿತ್ತು, ಬೋಂಡ್ ಯಾರೋ ಗೆದ್ಕೊ ಬಂದೆ. ಅದವ್ರು ಬೇಡದಿರೋ ವಿಚಾರಗಳು. ನಮ್ಮ ಸಿನಿಮಾ ಬಾಧೆ ಅದು, ನಮ್ಮ ಸಿನಿಮಾ ರೋದನೆ ಅದು. ಹೌದು, ನನಗೆ 40 ಹೊಲಿಗೆ ಹಾಕ್ಸ್ಕೊಂಡು ಕೆಲಸ ಮಾಡಿದೆ, ಫ್ರಾಕ್ಚರ್ ಇದ್ರು ಫೈಟ್ ಮಾಡಿದೆ. ಅದು ಬೇಡ ಅವ್ರಿಗೆ ಯಾರಿಗೂ. ಅವ್ರಿಗೆ ಬೇಕಿರೋದು ಒಂದು ಖುಷಿ. ಪಾಠ ಕೇಳಕ್ ಸ್ಕೂಲ್ಗೆ ಹೋಗೋದಿತ್ತು, ಮೇಷ್ಟ್ರು ಕರ್ಕೊಂಡು ಇಲ್ಲಿಗೆ ಬರೋದು ಬೇಕಿರ್ಲಿಲ್ಲ. ಚೆನ್ನಾಗಿ ಯಾರಿಗೂ ಬೋರ್ ಹೊಡ್ಸಲ್ಲ. ಎಷ್ಟೊತ್ತು ಮಾತಾಡ್ತೀನೋ ಅಷ್ಟೊತ್ತು ಖುಷಿ ಆಗಂಗೆ ಮಾತಾಡ್ತೀನಿ. ಈ ಆ ಚಿನ್ನ ಏನೋ ಕೇಳಿದ್ರಿ. ಓಕೆ, ಈ ಸಿನಿಮಾಗೆ, ನಮ್ಮ ಸಿನಿಮಾಗೆ, ನಮ್ಮ ಹಾಡಿಗೆ ಸಂಬಂಧಪಟ್ಟಂಗೆ ಅಥವಾ ನಮ್ಮ ಟೈಟ್ಲಿಗೆ ಸಂಬಂಧಪಟ್ಟಂಗೆ ಹೇಳ್ತೀನಿ. ಮಾನ್ವಿತಾ ಮೇಡಮ್ ಆಗ್ಲೇ ಒಂದು ಚೆನ್ನಾಗಿ ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ಹೌದು, ನಾನು ತುಂಬಾ ಸಾಫ್ಟ್ ಪರ್ಸನ್. ಬಟ್ ಮಾನ್ವಿತಾ ಮೇಡಮ್ ಏನ್ ಗೊತ್ತಾ, ನನ್ನ ಜೀವನದ ಇಂಟರ್ವಲ್ ಮೇಲೆ ಬಂದ್ರು. ಸ್ಟಾರ್ಟಿಂಗ್ ನಾನು ಬೇರೆ, ಅದೆಲ್ಲ ಆಮೇಲೆ. ನನಗೆ ಅಷ್ಟು ಈ ಬ್ರೇಕಪ್ ಬಗ್ಗೆ ಗೊತ್ತಿಲ್ಲ, because love ಅಲ್ಲಿ ನಾನು ಎಲ್ಲ ರೂಲ್ಸು ಬ್ರೇಕ್ ಮಾಡಿ ಮದುವೆ ಆದವನು, ಎಂಟೆಂಟಿಗೆ ಸೆದೆ ಮೇಲೆ ಹಾಕೊಂಡು ಜೈಲು ಹೊಡೆದವನು. ಅದ್ ಬೇಡ. ನಾನು ಅವಾಗ ಅದೇ ಅನ್ಕಂತಿದ್ದೆ, ಏನ್ ಅನ್ಕೊಂತಿದ್ದೆ ಅಂದ್ರೆ ಬದುಕಲ್ಲಿ ಇವಳ ಕಟ್ಕೊಂಡ್ರೆ ಸಾಕಪ್ಪ ಅನ್ಕಂತಿದ್ದೆ. ಆಮೇಲೆ ಗೊತ್ತಾಗಿದ್ದು ಬದುಕ್ ಕಟ್ಕೊಂಡ್ರೆ ಸಾಕಪ್ಪ ಅಂತ. ಬದುಕೊಂದನ್ ಭದ್ರವಾಗಿ ಕಟ್ಕೊಂಡ್ರೆ ಯಾರನ್ ಬೇಕಾದ್ರೂ ಕಟ್ಕೊಬೋದು. ಸೊ ಹಂಗಾಗಿ ಬದುಕ್ ಕಟ್ಕೊಳ್ಳಿ. ಇವತ್ತು ನಾನು ಅಲ್ಲಲ್ಲಿ ನೋಡ್ತಿರ್ತೀನಿ, ಕೆಲವು ಹುಡುಗಿರು ಹಿಂಗೆ ಏನೋ ಹಿಂಗ್ ಅಂತಿರ್ತಾರೆ, ಅದೇನೋ ಒಂದು ಸಿಂಪಲ್, ನಂಗೆ ಅದು ಅನ್ಸ್ ಬರಲ್ಲ. ನಾನು ಇವ್ರು ಹಂಗ ಅಂದಾಗೆಲ್ಲ ಹಿಂಗ್ ಅಂತಿರಲ್ಲ, ಹಂಗ ಅಂದಾಗೆಲ್ಲ ಹಂಗ ಅನ್ನಿಸ್ತಿರುತ್ತೆ, ಅವ್ರು ಹಿಂಗ್ ಅನ್ಬೇಕಂದ್ರೆ ನಾವು ತಿಂಗಳು ತಿಂಗಳು ಹಿಂಗ್ ಅಂತಿರ್ಬೇಕು ಅಂತ. ಇದು ಸಿಗಬೇಕು ಅಂದ್ರೆ ಇದು ಚೆನ್ನಾಗಿ ಮಾಡ್ಬೇಕು. ಆಮೇಲೆ ಒಂದು ಇದು ಈ ಬ್ರೇಕಪ್ ಇದೇನ್ ಕೇಳ್ತೀವಲ್ಲ, ಬ್ಯಾಕಪ್ ಇಲ್ಲದೆ ಯಾರು ಬ್ರೇಕಪ್ ಮಾಡ್ಕೊಳ್ಳಲ್ಲ ಚಿನ್ನ. ಫಸ್ಟ್ ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಲೈಫಲ್ಲಿ ದುಡ್ಡು ಮುಖ್ಯ. ನಾನು ಮುಂಚೆನೂ ಒಂದು ಯಾವ್ದೋ ಇಂಟರ್ವ್ಯೂ ಅಲ್ಲಿ ಹೇಳಿದ್ದೆ, ದುಡ್ಡಿದ್ರೆ ಶುಗರ್ ಡ್ಯಾಡಿ, ದುಡ್ಡಿಲ್ಲ ಅಂದ್ರೆ ಶುಗರ್ ಬಂದಿರೋ ಡ್ಯಾಡಿ. ಸೊ ದುಡ್ಡು ಇಂಪಾರ್ಟೆಂಟು. ಓದೋ ವಯಸ್ಸಲ್ಲಿ ಓದಿ ಬದುಕನ್ನ ಚೆನ್ನಾಗಿ ಕಟ್ಕೊಳ್ಳಿ. ನಾನು ನೆನ್ನೆನೋ ಇವ್ರಿಗೆ ಅದನ್ನೇ ಹೇಳ್ತಿದ್ದೆ. ಅಂದ್ರೆ ನಾನು ಹುಡುಗರ ಪರ ಮಾತಾಡ್ತೀನಿ, ಯಾಕಂದ್ರೆ ನನ್ಗೆ ಹುಡುಗರ ಪ್ರೀತಿ ಗೊತ್ತು, ಹುಡುಗಿರ್ ಪ್ರೀತಿ ಅಷ್ಟು ಗೊತ್ತಿಲ್ಲ. ಹುಡುಗಿರ್ ವರ್ಷನ್ ಯಾರಾದ್ರೂ ಬಂದು ವಾದ ಮಾಡೋದಾದ್ರು ಮಾಡಿ, ನಾನು ಆನ್ಸರ್ ಮಾಡ್ತೀನಿ, ಯಾರು ಬೇಕಾದ್ರು. ಇಲ್ಲ ಗುರು ನಾವ್ ಹಿಂಗೆ ಅಂತ ಬರ್ತಿರೋ ರಿಷಾ, ನೀವೇ ಬನ್ನಿ, ನೀವು ಬನ್ನಿ, ನೀವು ಕಡಕಾಗಿ ಮಾತಾಡ್ತಿರಲ್ಲ. Because ನಾನು ಅನ್ಕೊಂಬೋದು, ಏನ್ ಗುರು ಯಾವಾಗ್ಲೂ ಹೆಣ್ಮಕ್ಳಿಗೆ ಏನಾರು ಅಂತಾರೆ ಅಂತ. ನನ್ ಗಂಡ್ ಮಗ ಅಲ್ವಾ, ನಂಗೆ ಅಷ್ಟು ಗೊತ್ತಿಲ್ಲ ಆ ಕಡೆದು. ನೀವೇ ಮಾತಾಡಿದ್ರು ರೆಡಿ ನಾನು.
ನೀವು ಸರ್.
ಗಂಡು ಮಕ್ಳು ಹೆಂಗೆ ಗೊತ್ತಾ ಪ್ರೀತಿ ಮಾಡೋದು ನಾವು? ಪ್ರೀತಿ ಅಂದ್ರೆ ಸಾವು ಬದುಕಿನ ಮಧ್ಯೆ ನಡೆಯೋ ಒಂದು ಆಪರೇಷನ್. ನಮಗೆ ಹೆಣ್ಮಕ್ಳಿಗೆ ಬರೆಯೋದು ಆಡಿಷನ್. ಅವ್ರಿಗೆ ಯಾರನ್ನ ಬೇಕು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂತಾರೆ. ನಾವ್ ಹಂಗಲ್ಲ, ಅದೊಂಥರ ಆಪರೇಷನ್ ಅಂದ್ರೆ. Because ನಾನು ಅದನ್ನೇ ಹೇಳ್ದೆ, ಬೈಕೋಬೇಡಿ, ನಾನು ಹುಡುಗ, ನನ್ನ ವರ್ಷನ್ ನನ್ನ ಲವ್ ನನಗೆ ಗೊತ್ತು. ಸೊ ಅದೇ ಮಾತಾಡ್ತೀನಿ. ಮೊನ್ನೆನೂ ಅದೇ ಹೇಳ್ತಿದ್ದೆ, ಅಂದ್ರೆ ಗಂಡು ಮಕ್ಳಿಗೆ ಹೆಂಗೆ ಗೊತ್ತಾ, ಈ ಪ್ರೀತಿ ಅನ್ನೋದು ಒಂಥರ ತಾಯಿ ಹಾಲಿದ್ದಂಗೆ, ಅಮೃತ ಉಣ್ಸೋ ತಾಯಿ ಹಾಲಿದ್ದಂಗೆ. ಕೆಲವು ಸತಿ ಹೆಣ್ಮಕ್ಳಿಗೆ ಅದು ಯಾರಿಗೂ ಬೆಳೆದಿರೋ ನಾಯಿ ಹಾಲಿದ್ದಂಗೆ. ನಾನು ಎಲ್ರಿಗೂ ಹೇಳ್ತಿಲ್ಲ, ಬೈಕೋಬೇಡಿ, ಬಟ್ ನಾನು ನೋಡಿದ ವರ್ಷ ಮ್ಯಾಮ್. ನಾನು ಬೇಕಾದ್ರೆ ವಾದ ಮಾಡಿದ್ರೆ ಯಾರು ಮಾಡಿ, ಅದಕ್ಕೆ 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 ಹೇಳ್ಕೊಂಡು ಹೋಗ್ತೀನಿ.
ಆಮೇಲೆ ರಿಷಿ ಅವ್ರು ಬರ್ತಾರೆ.
ಹೌದು, ನಾನು ಅದನ್ನೇ ಯಾವಾಗ ಹೇಳೋದು ಮ್ಯಾಮ್. ಅಂದ್ರೆ ಈ ಲವ್ ಮಾಡೋ ಬದುಕು ಹೆಂಗಿರುತ್ತೆ ಗೊತ್ತಾ, ಅವ್ರನ್ನ ಯಾವಾಗ ನೋಡಿದ್ರು ಮೈನಾ ತರ ಕಾಣ್ತಿರ್ತಾರೆ, ಅದೇ ಬ್ರೇಕಪ್ ಆಗ್ಬಿಡಿ ಹೈನಾ ತರ ಕಾಣಕ್ ಶುರು ಮಾಡ್ಬಿಡ್ತಾರೆ. ಸೊ ಅದು ಆ ಟೈಮ್ಗೆ ಆ ಸಂದರ್ಭಕ್ಕೆ ತಕ್ಕಂಗೆ ಚೆನ್ನಾಗಿರುತ್ತೆ. ಅದ್ಭುತವಾಗಿದೆ ಈ ಹಾಡು. ನಂಗೆ ಅಷ್ಟು ಗೊತ್ತಿಲ್ಲ ಬ್ರೇಕಪ್ ಬಗ್ಗೆ, because ನಾನು ತುಂಬಾ ಹೋರಾಟ ಮಾಡಿ ಗೆದ್ಕೊಂಬಿಟ್ಟೆ. ಅದರಲ್ಲಿ ಯಾವಾರಿದ್ರೆ ಹಿಂಗೆಲ್ಲೋ ಇರ್ತಿದ್ದೆ ಅನ್ಸುತ್ತೆ, ಅಲ್ಲೆಲ್ಲೋ ಒಂದ್ ಕಡೆ ಪೇಂಟ್ ಗಿಂಟ್ ಹೊಡ್ಕೊಂಡು ಗೆದ್ದಿದ್ದರಿಂದ ಸ್ಟೇಜ್ ಮೇಲೆ ನಿಂತಿದ್ದೀನಿ. ಅದ್ಭುತವಾಗಿದೆ ಹಾಡು, ಚೆನ್ನಾಗಿ ಮಾಡಿದ್ದಾರೆ. ಇಡೀ ಟೀಮ್ಗೆ ಒಳ್ಳೇದಾಗ್ಲಿ ಮ್ಯಾಮ್. ನಾನು ಇದಕ್ಕೆ ಮೇಲೆ ತುಂಬಾ ಮಾತಾಡ್ರೆ ಬೋರ್ ಅನ್ಸುತ್ತೆ, ತುಂಬಾ ಮಾತಾಡ್ಬಿಟ್ಟಿದ್ದೀವಿ ಎಲ್ಲರೂ. ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಹೀರೋ ಸರ್ ಕೊಡ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Kiran Adithya, ಲೈಫ್ ಟುಡೇ ಸಿನಿಮಾದ ಹೀರೋ. ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮೀಡಿಯಾದವ್ರಿಗೂ ಹಾಗೂ ಎಲ್ಲ ನನ್ನ ಟೀಮ್ಗೆ, ಆಮೇಲೆ ಎಲ್ಲ ಫಿಲಮ್ ಇಂಡಸ್ಟ್ರಿಯಿಂದ ತುಂಬ ಜನ ಸಪೋರ್ಟ್ ಮಾಡೋಕೆ ಬಂದಿದ್ದಾರೆ. ಸೊ ಎಲ್ರಿಗೂ thanks. ಎಲ್ಲರ ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಸಿನಿಮಾ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ. ಲೈಫ್ ಟುಡೇ ಇದು ಕಂಪ್ಲೀಟ್ಲಿ ನಿಮ್ಮದೇ ಸಿನಿಮಾ, ನಿಮ್ಮದೇ ಕತೆ. ಇವತ್ತಿನ ಒಂದು ರಿಯಾಲಿಟಿನ ಇಟ್ಕೊಂಡು ಒಂದು ಕಂಟೆಂಟ್ ಬ್ಲೆಂಡ್ ಮಾಡಿ ಕಮರ್ಷಿಯಲ್ ಟಚ್ ಕೊಟ್ಟು ಮಾಡಿರೋ ಸಿನಿಮಾ. ಸೊ ಕಂಪ್ಲೀಟ್ಲಿ ಕಾಲೇಜ್ ಆಡಿಯನ್ಸ್ಗೆ, ಯೂತ್ಸ್ಗೆ ಮಾಡಿರೋಂಥ ಸಿನಿಮಾ. ಸೊ ಮುಂದಿನ ದಿನಗಳಲ್ಲಿ ನಿಮಗೆ ಕತೆ ಕಂಟೆಂಟ್ ಏನಂತ ಗೊತ್ತಾಗುತ್ತೆ. ಈ ಹಾಡು ಜಸ್ಟ್ ಒಂದು ಕ್ಯಾರೆಕ್ಟರ್ ಎಮೋಷನ್ ಅಷ್ಟೇ, ಕತೆ ಬೇರೆನೇ ಇದೆ. ಸೊ ಈ ಸಿನಿಮಾ ಕತೆ ನಾನೇ ಬರೆದಿದ್ದು. ನಾನು ಪಕ್ಕ ರಾಕಿಂಗ್ ಸ್ಟಾರ್ ಯಶ್ ಅವ್ರ ಫ್ಯಾನು. ಅವ್ರದ್ದೊಂದು ಟಿವಿಲಿ ಒಂದ್ಸರಿ ನೋಡ್ತಾ ಇದ್ದೆ, ಅಂತಮ್ಮ ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋಗಳು ಆಗ್ಬೇಕು ಅಂತ. ಆ ಒಂದು ಡೈಲಾಗ್ ಯೋಚನೆ ಮಾಡ್ಬೇಕಾದ್ರೆ ಹೌದಲ್ಲ, ನನ್ನನ್ನು ಯಾರು ಹೀರೋ ಮಾಡ್ತಾರೆ, ನನ್ನ ಕತೆ ನಾನೇ ಬರ್ಕೊಳ್ಳೋಣ, ನಾನೇ ಹೀರೋ ಆಗೋಣ ಅಂತ ಹುಟ್ಟಿದ್ದೆ ಲೈಫ್ ಟುಡೇ. ಸೊ ಇವತ್ತು ಇಲ್ಲಿಗೆ ಬಂದು ನಿಂತಿದ್ದೀನಿ. ಸೊ ಈ ಸಾಂಗ್ ಏನಕ್ಕೆ ಅಂದ್ರೆ, ತುಂಬಾ ಜನ ಫೆಬ್ರವರಿ 14ಗೆ ನಮ್ಮ ಸಿನಿಮಾ ಇಂಡಸ್ಟ್ರಿಯಿಂದ ಒಂದು ಲವರ್ಸ್ಗೆ ಅಂತಾನೆ ಬಿಡ್ತಾರೆ. ಬಟ್ ನಾನು ಪಕ್ಕ ಸಿಂಗಲ್ ಆಗಿರೋ ಹುಡುಗರಿಗೆ, ಬ್ರೇಕಪ್ ಆಗಿರೋ ಅಣ್ತಮಾಸ್ಗಳಿಗೆ ಈ ಸಾಂಗ್ನ ಬಿಡ್ತಾ ಇದ್ದೀನಿ. ಸೊ ಫೆಬ್ರವರಿ 14 ಎಲ್ಲ ಬ್ರೇಕಪ್ ಆಗಿರೋ ಹುಡುಗರು ಸೆಲೆಬ್ರೇಟ್ ಮಾಡಿ, ಎಂಜಾಯ್ ಮಾಡಿ, ಖುಷಿ ಪಡಿ ಅಂತ ನಾನು ಈ ಮುಖಾಂತರ ಹೇಳ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಸಿನಿಮಾ ಬಗ್ಗೆ ಮಾತಾಡ್ತೀನಿ, ಜಸ್ಟ್ ಸಾಂಗ್. ಸೊ ಫೈನಲಿ ನನ್ನ ಟೀಮು, ಡೈರೆಕ್ಟರ್ ಕಾಂತರಾಜ್ ಸರು, ತುಂಬ ಪ್ರೊಫೆಷನಲ್ ಡೈರೆಕ್ಟ್ರು, ಸಾಕಷ್ಟು ಅವರಿಂದ ಕಲ್ತಿದ್ದೀನಿ. ತುಂಬ ಡಿಸೆಂಟಾಗಿ ಹೆಂಗಿರೋದು ಅಂತ, ನಾನು ತುಂಬ ಇಂಡಿಸೆಂಟು, ಸೊ ನಿಮ್ಮಿಂದ ಕಲಿತಾ ಇದ್ದೀನಿ ಸರ್. ನಮ್ಮ ಶ್ರೀಧರ್ ಸರು ಮೆಲೋಡಿ ಕಿಂಗ್ ಅವ್ರು. ಆ್ಯಕ್ಚುಲಿ ಎಷ್ಟೋ ಸಿನಿಮಾಗಳು ಇಟ್ಕೊಟ್ಟಿದ್ದಾರೆ. ಅವ್ರ ಹಾಡುಗಳು ನಾವು ಆಲ್ಮೋಸ್ಟ್ ಒಂದೊಂದು ವರ್ಷ ಕೇಳಿದ್ದೀವಿ. ಕೃಷ್ಣ ಲವ್ ಸ್ಟೋರಿ, ಮೋಸಮ್, ಸೊ ಆ ಸಾಲಿಗೆ ಇದು ಸೇರುತ್ತೆ ಸರ್. ಒಂದು ಓಪನ್ ಆಗಿ ಹೇಳ್ತೀನಿ, 2026 ಆಡಿಯೋ ಮಾರ್ಕೆಟ್ ನಿಮ್ಮದೇ.
ನಮ್ಮ ಹತ್ರ ನಾಲ್ಕೈದು ಬಾಣ ಇದೆ ಸಿನಿಮಾಗಳಲ್ಲಿ, ನಾವು ಬಿಟ್ಟಿರೋ ಚಿಕ್ಕ ಬಾಣ ಇದೆ, ಇನ್ನು 3 ಬಾಣ ಬೇರೆ ಲೆವೆಲ್ ಹೊಡೆಯುತ್ತೆ. ಸೊ ಅದಾದಮೇಲೆ ಮೇಯ್ನು ಪ್ರೊಡ್ಯೂಸರು, ಅವ್ರು ನನಗೆ ಪ್ರೊಡ್ಯೂಸರ್ ಅಲ್ಲ, ಇಲ್ಲಿರೋರ್ಗೆಲ್ರಿಗೂ ನನಗೆ ಅಣ್ಣ, ತಂದೆ, ತಾಯಿ, ಗುರು, ಗಾಡ್ ಫಾದರ್ ಎಲ್ಲದಕ್ಕಿಂತ ಜಾಸ್ತಿ ನಮ್ಮ ಅಪ್ಪ ಅಮ್ಮ ಹೆಂಗೋ ನಂಗೆ ಅವರು ನನಗೆ. ಸೊ ಇವತ್ತು ಈ ಸ್ಟೇಜ್ ನಿಂತಿದ್ದೀನಿ ಅಂದರೆ ಅದು ಅವ್ರು ಕೊಟ್ಟಿರೋದೇ ನನಗೆ, ಅವ್ರು ಕೊಟ್ಟಿರೋದಕ್ಕೆ ನಾನು ಇವತ್ತಿಲ್ಲಿ ನಿಂತಿರೋದು. ಸೊ ನಾನು ಎಲ್ರೂ ಒಂದು ಏನು ಕೇಳ್ಕೊತೀನಿ ಅಂದರೆ, ದಯವಿಟ್ಟು ಒಬ್ಬ ನಿರ್ಮಾಪಕನ ಉಳ್ಸೋಣ, ಅಂಥವ್ರು ಉಳಿದ್ರೆ ನನ್ನಂತ ಎಷ್ಟೋ ಜನ ಕಲಾವಿದರು ಬರ್ತಾರೆ. ಸೊ ದಯವಿಟ್ಟು ಫಸ್ಟ್ ನಿರ್ಮಾಪಕರನ್ನ ಉಳಿಸೋಣ ಇವತ್ತಿರೋ ಪರಿಸ್ಥಿತಿಗೆ. ಬಟ್ ನಮ್ಮ ಸಿನಿಮಾ ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದು ಐಡಿಯಾಲಜಿಲಿ ಬಂದೆ. ತಮಿಳ್ ಇಂಡಸ್ಟ್ರೀಲಿ ಲವ್ ಟುಡೇ ಅಂತ ಒಂದು ಸಿನಿಮಾ ಬಂದು ದೊಡ್ಡ ಹಿಟ್ಟಾಯ್ತು. ತೆಲುಗುಲಿ ಇದೇ ಬೇಬಿ ಅಂತ ಬಂತು, ಕನ್ನಡಕ್ಕೆ ಲೈಫ್ ಟುಡೇ ಇದು ಹಾಗೆ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಪಕ್ಕಾ ರಿಯಾಲಿಟಿ ಬೇಸ್ಡ್ ನಿಮಗಳದೇ ಕಥೆ ಮಾಡಿದ್ದೀನಿ, ಸಿನಿಮಾ ಮೂಲಕ ಬರ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಬರ್ತೀವಿ. ಸೊ ನೋಡಿ, ಪಕ್ಕಾ ಸೌಂಡ್ ಮಾಡೋದ್ರಲ್ಲಿ ನೋ ಡೌಟ್, ಶೂರ್ ಶಾಟ್ ಹೊಡಿತೀವಿ. ಅದು ಬಿಟ್ಟರೆ ಇಲ್ಲಿ ಸಾಕಷ್ಟು ಜನ ಬಂದು ನನಗೆ ಸಪೋರ್ಟ್ ಮಾಡಿದ್ದಾರೆ. ಮಹೇಶ್ ಸರ್, ನಾನು ಥ್ಯಾಂಕ್ಸ್ಗಿಂತ ಸಾರಿ ಜಾಸ್ತಿ.
ಬಿಟ್ಟು ಹೊಡಿಯೋಣ ಪ್ಲೀಸ್. ಹಾ, ಇದೀಗ ನಮ್ಮ MBA management fest ಇದರ ಪೋಸ್ಟರ್.
ಸೊ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೆರೆದಿರೋ ಎಲ್ಲರಿಗೂ, ಲೈಕ್ ಪ್ರೊಡ್ಯೂಸರ್ಸ್ ಆಗಲಿ, ಡೈರೆಕ್ಟರ್ಸ್ ಆಗಲಿ, ಹಾರ್ಟ್ಫುಲಿ ಲೈಕ್ ನಾನು ಏನು ಹೇಳಬೇಕು ಅಂತ ಹೇಳಿದ್ರೆ, ನನಗೆ ಬಾಲರಾಜ್ ವಾಡಿ ಸರ್ ಒಬ್ಬರು ಲೈಕ್ ಹೋದ ವರ್ಷ ಕೆಲಸ ಮಾಡಬೇಕಾದ್ರೆ ಒಂದು ಮಾತು ಹೇಳಿದ್ರು ತುಂಬ ಚೆನ್ನಾಗಿ. ಪ್ರೊಡ್ಯೂಸರ್ಸ್ ನಮಗೆ ಅನ್ನದಾತ ಆದರೆ ಡೈರೆಕ್ಟರ್ಸ್ ನಮ್ಮ ತಂದೆ ಸಮಾನ ಅಂತ ಹೇಳಿ. ಅವರೊಬ್ಬರೇ ಅನ್ಸುತ್ತೆ ಸ್ಕ್ರೀನಲ್ಲಿ ಈ ಬಟ್ಟೆ ಹಾಕೊಂಡ್ರೆ ನೀವು ಹಿಂಗೆ ಕಾಣ್ತೀರಾ ಅಥವಾ ಈ ಥರ ಪರ್ಫಾರ್ಮೆನ್ಸ್ ನೀವು ಹೀಗೆ ಮಾಡಿದ್ರೆ ನಿಮ್ಮ ಕೆರಿಯರ್ಗೆ ಲೈಕ್ ಏನು ಭೇದ ಭಾವ ಇಲ್ಲದೆ ನಮ್ಮ ಒಳ್ಳೆತನಕ್ಕೆ ಹೇಳೋ ಅಂಥ ಮಾತುಗಳು ಬಂದರೆ ಅದು ಡೈರೆಕ್ಟರ್ಸ್ ಮೂಲಕ ಮಾತ್ರ. So I am very happy, ಯಾಕಂದರೆ ಇವತ್ತು ಕಾಲೇಜ್ಗೆ ಎಂಟ್ರ್ ಆಗಬೇಕಾದ್ರೆ ತುಂಬ ಬೇಜಾರಾಯಿತು. ಕಾಲೇಜ್ ಲೈಫ್ ನಿಜವಾಗ್ಲೂ ಒಂದೇ ಸತಿ ಸಿಗೋದು, ಖಂಡಿತವಾಗ್ಲೂ ಎಂಜಾಯ್ ಮಾಡ್ಕೊಳ್ಳಿ. ಯಾಕಂದರೆ 3 ವರ್ಷದಿಂದ ನಾನು MBA ಮಾಡಿ ಎಲ್ಲೋ ಅಬ್ರಾಡ್ಗೆ ಹೋಗಿ ಸೆಟ್ಲ್ ಆಗಬೇಕು ಅಂತ ಇದ್ದ ಹುಡುಗಿ ಇವತ್ತು ಇಲ್ಲಿ ಬಂದು ನಿಂತಿದ್ದೀನಿ ಅಂದರೆ ಒಂದು ಪ್ಯಾಷನ್ ಆಗಲಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ ಲೈಫಲ್ಲಿ. ಸೊ ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ. ಆ್ಯಂಡ್ ಸುಧಿ ಸರ್ ಬಗ್ಗೆ ಹೇಳಲೇಬೇಕು ಒಂದು ಎರಡು ಮಾತು.
ಏನೇನೋ ಹೇಳ್ಬೇಡ.
ಇಲ್ಲ ಇಲ್ಲ, ತುಂಬ ಚೆನ್ನಾಗೇ ಹೇಳ್ತೀನಿ. ಯಾಕಂದರೆ ಟಗರು ಮೂವಿ ನೋಡಬೇಕಾದ್ರೆ ನಾನಿನ್ನೂ ಕಾಲೇಜಲ್ಲಿದ್ದೆ. ಸೊ ಅವ್ರ ಜೊತೆ ಇವತ್ತು ಅವ್ರ ಜೊತೆಗೆ ಸ್ಟೇಜಲ್ಲಿ ಚಾನ್ಸೇ ಇಲ್ಲ.
ನಾನು ಅವಾಗ ಸೆಕೆಂಡ್ PUC exam ಬರೆದು ಬಂದು ಮಾಡಿದ್ದು. ಆಗ ಸೆಕೆಂಡ್ PU ಓದ್ತಾ ಇದ್ದೆ ನಾನು.
ಅವ್ರ ಜೊತೆ ಒಂದು ಸ್ಟೇಜಲ್ಲಿ ನಿಂತ್ಕೊತಾ ಇದ್ದೀನಿ ಅಂತ ಹೇಳಿದ್ರೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಯಾಕಂದರೆ ಅವರಿಂದ ತುಂಬಾನೇ ಕಲಿಯೋದಿದೆ ಪ್ರತಿಯೊಂದು ಆ್ಯಕ್ಟರ್ಸ್ಗಳಾಗಲಿ, freshers especially. And you are no, no, you are
ನೋಡಿ ನೋಡಿ ಹೆಂಗ್ ಡೌ ಮಾಡ್ತಾರೆ. Big boss ಅಲ್ಲಿ ನನ್ನ ಜೊತೆ 50 ದಿನ 30 ದಿನ ಜೊತೆಲೆ ಕೆಲಸ ಮಾಡಿದ್ದಾರೆ. ಅದ್ಯಾವುದೋ ಕೈ ಹಿಡ್ಕೊಂಡ್ಬಿಟ್ಟು ಮನೇಲೆಲ್ಲ ರೋದನೆ ಆಗಷ್ಟು ಅವಳಿ ಕೊಡ್ಸವ್ರೆ. ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ನಿಂತೆ ಅಂತಾರೆ.
ಬಿಗ್ ಬಾಸ್ ಬೇರೆ, ನಮ್ಮ ಸಿನಿಮಾ ಬೇರೆ ನೀವು ಹೇಳ್ದಾಗೆ. ಯಾಕಂದ್ರೆ ಸುದಿ ಅಂತ ಅಂದ್ರೆ ಕಾಕ್ರೋಚ್ ಅಂತಾನೆ ನೇಮು. ಯಾಕಂದ್ರೆ ಅದು ನಿಮ್ಮ ಸಿನಿಮಾದಿಂದ ಕೊಟ್ಟಿರೋ ಹೆಸರು. ಬಿಗ್ ಬಾಸ್ ಅನ್ನೋದು ಬಿಗ್ ಬಾಸ್ ಬೇರೆ, ಅದು ನಾವ್ ಯಾವತ್ತೂ ನಮ್ಮ ಹೆಸರು.